ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. Friends, ಇವತ್ತು ನನ್ನ ವಿಡಿಯೋ ಏನಂದರೆ, ಡೈಲಿ ಹೇಗೆ ಕಿಚನ್ನ ಕ್ಲೀನ್ ಮಾಡ್ತೀವಿ ಅನ್ನೋದು, ಅಡುಗೆ ಊಟ ಎಲ್ಲ ಆದಮೇಲೆ ಹೇಗೆ ನಾನು ಬೆಳಗ್ಗೆ ಹೊತ್ತು ಕಿಚನ್ನ ಕ್ಲೀನ್ ಮಾಡ್ಕೊಳ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗಿದ್ದೀನಿ. ಫಸ್ಟಿಗೆ ಏನಿಲ್ಲ, ಪಾತ್ರೆ ಎಲ್ಲ ವಾಶ್ ಮಾಡೋದೇನಿರುತ್ತಲ್ಲ ಅದನ್ನೆಲ್ಲ ಫಸ್ಟ್ ಎತ್ತಿ ಸಿಂಕಿಗೆ ಹಾಕ್ಕೊಂಬಿಡ್ಬೇಕು. ಆಮೇಲೆ ಸ್ವಲ್ಪ ನಮಗೆ ಈ ಕೌಂಟರ್ ಟಾಪ್ ಏನಿರುತ್ತಲ್ಲ ಅದು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗಿಬಿಡುತ್ತೆ. ಫಸ್ಟಿಗೆ ನಾವು ಈ ಥರ ಪಾತ್ರೆ ಎಲ್ಲ ವಾಷಿಂಗ್ಗೆ ಹಾಕ್ಬಿಟ್ರೆ ಆಯಿತು. ಅಡುಗೆ ಮಾಡ್ತಾನೆ ಪಾತ್ರೆ ತೊಳ್ಕೊಂಬಿಟ್ರು ಇನ್ನೂ ಒಳ್ಳೆಯದೇ. ತೊಳೆಯೋಕ್ಕಾಗಲಿಲ್ಲ ಅಂದಾಗ ಈ ರೀತಿ ಜಾಸ್ತಿ ಪಾತ್ರೆ ಬೀಳೋದು ಸಹಜನೇ. ಸೊ ಫಸ್ಟಿಗೆ ಅಡುಗೆ ಮಾಡ್ತಾನೆ ತೊಳ್ಕೊಂಬಿಟ್ರೆ ಪಾತ್ರೆ ತೊಳೆಯೋ ಅವಶ್ಯಕತೆಯೇ ಇರೋದಿಲ್ಲ ಅವಾಗೆಲ್ಲ. ಇಲ್ಲ ನಮಗೆ ನಾಷ್ಟ ಅಡುಗೆ ಎಲ್ಲ ಒಟ್ಟಿಗೆ ಮಾಡಬೇಕು, ಅವಾಗ ಟೈಮ್ ಸಿಕ್ಕಲ್ಲ ಅಂದಾಗ ಪಾತ್ರೆ ಬಿದ್ದೇ ಬೀಳುತ್ತೆ. ಆವಾಗ ಪಾತ್ರೆನೆಲ್ಲ ಸಿಂಕಿಗೆ ಹಾಕ್ಕೊಂಡು ಇನ್ನು ಮಿಕ್ಕಿದ್ದು ಜಾಗ ಇರುತ್ತಲ್ಲ ಅವಾಗ ಕ್ಲೀನ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಇಲ್ಲಿ ಸ್ವಲ್ಪ ವಿಮ್ ಲಿಕ್ವಿಡ್ನ ಎತ್ಕೊಂಡು ಸ್ವಲ್ಪ ಹಾಕ್ಕೊಂಡು ಇದು ಗ್ಯಾಸ್ ಸ್ಟವ್ ಮೇಲೆ ಮತ್ತು ಇದ್ರ ಮೇಲೆ ಶೆಲ್ಫ್ ಮೇಲೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂಚೂರು ನೀರು ಹಾಕ್ಕೊಂಡು ಸ್ಕ್ರಬ್ ಏನಿರುತ್ತಲ್ಲ ಅದರಲ್ಲಿ ಉಜ್ಕೊಂಬಿಟ್ರೆ ಎಲ್ಲ ಬಂದ್ಬಿಡುತ್ತೆ. ಆಯಿಲೆಲ್ಲ ಏನಿರುತ್ತಲ್ಲ ಅದೆಲ್ಲ ಬಂದ್ಬಿಡುತ್ತೆ. ಆಮೇಲೆ ಸ್ವಲ್ಪ ಗೋಡೆ ಮೇಲೆಲ್ಲ ಸಿಡ್ದಿದ್ರೆ ಟೈಲ್ಸ್ ಮೇಲೆಲ್ಲ ಅವಾಗ ಒಂಚೂರು ಉಜ್ಕೊಂಬಿಟ್ರೆ ಸರಿ ಹೋಗ್ಬಿಡುತ್ತೆ. ಈ ರೀತಿಯಾಗಿ ನೈಟಲ್ಲಾದರೂ ಮಾಡ್ಕೊಬೋದು, ಇಲ್ಲಾಂದರೆ ಬೆಳಗ್ಗೆ ಹೊತ್ತು ಟೈಮ್ ಇದ್ದಾಗ ಮಾಡಿಕೊಂಡ್ರೆ ಆಗುತ್ತೆ. ನಾನು ಇವತ್ತು ಬೆಳಗ್ಗೆ ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಟಿಫನೆಲ್ಲ ಆಯಿತು, ಅಡುಗೆ ಎಲ್ಲ ಮಾಡಾದಮೇಲೆ ಈ ರೀತಿಯಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ಈಗೆಲ್ಲ ಚೆನ್ನಾಗಿ ಉಜ್ಜಾದಮೇಲೆ ಅವಾಗ ಎಣ್ಣೆ ಜಿಡ್ಡೆಲ್ಲ ಏನಿರುತ್ತಲ್ಲ ಸಿಡ್ದಿರೋದು ಆ ಥರ ಎಲ್ಲ ಇದ್ದರೆ ಉಜ್ತೀವಲ್ಲ ಅವಾಗೆಲ್ಲ ಬಂದ್ಬಿಡುತ್ತೆ. ಆವಾಗ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಬಿಟ್ರೆ ಆಗೋಗುತ್ತೆ. ಈ ರೀತಿ ನೋಡಿ, ಈ ರೀತಿಯಾಗಿ ಉಜ್ಕೊಂಡಿದ್ದೀನಿ ಸ್ವಲ್ಪ. ಆಮೇಲೆ ನೀವು ಯಾವ ರೀತಿ ಕ್ಲೀನರ್ ಇರುತ್ತೆ ನಿಮ್ಮ ಹತ್ರ, ಕಿಚನ್ ಕ್ಲೀನಿಂಗ್ ಸ್ಪ್ರೇ ಅಂಥವೆಲ್ಲ ಇದ್ರೂ ಅದೆಲ್ಲ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಬೋದು. ನಾನಿಲ್ಲಿ ವಿಮ್ ಲಿಕ್ವಿಡ ಉಪಯೋಗಿಸ್ಕೊಂಡು ಉಜ್ಜಿ ಮತ್ತು ಎಲ್ಲ ಒಂದು ಬಟ್ಟೆ ಎಲ್ಲ ಡ್ರೈ ಬಟ್ಟೆ ಇರುತ್ತಲ್ಲ ಅದೆಲ್ಲ ಒರೆಸ್ಕೊತಾ ಇದ್ದೀನಿ. ಆಮೇಲೆ ಚೆನ್ನಾಗಿ ಹಿಂಡಿ ಒಂದೆರಡು ಸಲ ಒರೆಸ್ಕೊಂಬಿಟ್ರೆ ಕ್ಲೀನಾಗಿಬಿಡುತ್ತೆ. ಆಮೇಲೆ ನಿಮ್ಗೆ ಬೇಕು ಅಂದರೆ ಈ ರೀತಿ ನೀಟಾಗಿ ಡ್ರೈ ಆಗಿರಬೇಕು ಅಂದರೆ ಇನ್ನೊಂದು ಕಾಟನ್ ಬಟ್ಟೆ ಎತ್ಕೊಂಡು ನೀಟಾಗಿ ಒರೆಸೋ ಬಟ್ಟೆನೇ ಎತ್ಕೊಂಡು ನೀವು ಯಾವ ಬಟ್ಟೆಲಿ ಒರೆಸ್ತೀರೋ ಆ ಬಟ್ಟೆ ಎತ್ಕೊಂಡು ನೀಟಾಗಿ ಒರೆಸ್ಕೊಂಬಿಟ್ರೆ ಕ್ಲೀನಾಗಿ ಹೋಗ್ಬಿಡುತ್ತೆ, ಡ್ರೈ ಆಗಿರುತ್ತೆ. ಡ್ರೈ ಆಗಿದ್ರೇ ಚೆನ್ನಾಗಿರುತ್ತೆ. ನೀರು ನೀರಿದ್ದರೆ ಅಷ್ಟೇನು ನೀಟಾಗಿ ಅನಿಸಲ್ಲ, ಡ್ರೈ ಆಗಿರಬೇಕು. ಹಾಗೇನೆ ಪಾತ್ರೆ ಎಲ್ಲ ಇತ್ತಲ್ಲ, ಫಸ್ಟಿಗೆ ಪಾತ್ರೆ ಎಲ್ಲನೂ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಜಾಸ್ತಿನೇ ಪಾತ್ರೆ ಇತ್ತು, ಅದರಿಂದಾಗಿ ಬೇಗ ಆ ಪಾತ್ರೆನ ವಾಶ್ ಮಾಡ್ಕೊಳ್ತೀನಿ. ನೀವು ಮುಂಚೆನೇ ಪಾತ್ರೆ ತೊಳ್ಕೊಂಡು ಆಮೇಲೆ ಕಿಚನ್ ಕ್ಲೀನ್ ಮಾಡಿಕೊಂಡ್ರು ನಡೆಯುತ್ತೆ. ನಾನಿಲ್ಲಿ ಫಸ್ಟೆಲ್ಲ ಕ್ಲೀನ್ ಮಾಡಾದಮೇಲೆ ಆಮೇಲೆ ಪಾತ್ರೆನ ವಾಶ್ ಮಾಡ್ಕೊಂಬಿಡ್ತೀನಿ. ಆಮೇಲೆ ಇನ್ನೊಂದು ಸಲ ಒರೆಸ್ಕೊಂಬಿಟ್ರೆ ಆಯಿತು ಅಂತೇಳಿ ಇವಾಗ ನಾನು ಪಾತ್ರೆ ಎಲ್ಲ ನೀಟಾಗಿ ಉಜ್ಕೊಂಡು ತೊಳ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಪಾತ್ರೆ ಇತ್ತು ಇವತ್ತು. ಅದೆಲ್ಲ ವಾಶ್ ಮಾಡಿಟ್ಟೆ. ಆಮೇಲೆ ವಾಶ್ ಮಾಡೋದೆಲ್ಲ ಆದಮೇಲೆ ಸಿಂಕ್ ಏನಿರುತ್ತಲ್ಲ, ಸಿಂಕು ಖಾಲಿ ಇರುತ್ತೆ. ಹೆಂಗಿದ್ರು ಪಾತ್ರೆ ಎಲ್ಲ ವಾಶ್ ಮಾಡಿರ್ತೀವಿ, ಎಲ್ಲನೂ ಆಗಿರುತ್ತೆ ಕ್ಲೀನಿಂಗೆಲ್ಲ ಮೇಲ್ಗಡೆ ಕೌಂಟರ್ ಟಾಪ್ ಎಲ್ಲನೂ. ಇವಾಗ ಸಿಂಕ್ ಕ್ಲೀನ್ ಹಂಗೆ ಕೈ ಅದ್ರ ಜೊತೆಗೇ ಸಿಂಕ್ ಕ್ಲೀನ್ನ ಮಾಡ್ಕೊಂಬಿಟ್ರೆ ಆಯಿತು. ನೀವು ವಿಮ್ ಲಿಕ್ವಿಡ್ ಆದರೂ ಯೂಸ್ ಮಾಡ್ಕೊಬೋದು, ಇಲ್ಲಾಂದರೆ ಯಾವುದು ಕ್ಲೀನ್ ಮಾಡೋಕ್ಕೆ ಯಾವುದು ಯೂಸ್ ಮಾಡ್ತೀರೋ, ಹಾರ್ಪಿಕ್ಕೋ ಅಂಥವೆಲ್ಲಾದರೂ ಬರ್ತಾವಲ್ಲ, ಆ ಥರ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಒಂಚೂರು ಹಾಕ್ಕೊಂಡು ಯೂಸ್ ಮಾಡ್ಕೊಂಡು ನೀಟಾಗಿ ಉಜ್ಕೊಂಡ್ರೆ ಆಗೋಯ್ತು. ನೋಡಿ, ನಾನು ಹಂಗೇನೆ ಒಂಚೂರು ವಿಮ್ ಲಿಕ್ವಿಡ್ ಹಾಕ್ಕೊಂಡು ಸ್ಕ್ರಬ್ ಎತ್ಕೊಂಡು ಸಿಂಕಿಗೆ ಸಪ್ರೇಟಾಗಿ ಒಂದು ಸ್ಕ್ರಬ್ ಇಟ್ಕೊಂಡಿದ್ದೀನಿ. ಆದರೆ ಅದು ಎತ್ಕೊಂಡು ಚೆನ್ನಾಗಿ ಉಜ್ಕೊಳ್ತಾ ಇದ್ದೀನಿ. ಸಪ್ರೇಟಾಗಿ ಅಂದರೆ ನೀವು ಹೊಸ ಸ್ಟೀಲ್ನಾರು ಏನಾದರೂ ತಂದಾಗ ಪಾತ್ರೆ ಉಜ್ಜೋಕೆ ಇಟ್ಕೊಳ್ಳಿ. ಹಳೇದು ಏನಿರುತ್ತಲ್ಲ ಅದನ್ನು ನೀವು ಸಿಂಕ್ ಉಜ್ಜೋಕ್ಕೆ ಅಂತ ಇಟ್ಕೊಂಬಿಡಿ. ಆವಾಗ ಸಿಂಕಿಗೆ ಸಪ್ರೇಟು ಸ್ಕ್ರಬ್ ಆಗಿಬಿಡುತ್ತೆ. ಆಮೇಲೆ ಅದೆಲ್ಲ ಆದಮೇಲೆ ಒಂಚೂರು ಹ್ಯಾಂಡ್ ವಾಶ್ನ ಹಾಕ್ಕೊಂಡು ಎಲ್ಲ ಕ್ಲೀನ್ ಆದಮೇಲೆ ಹ್ಯಾಂಡ್ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಹ್ಯಾಂಡ್ ವಾಶ್ ಮಾಡಿಕೊಂಡ್ರೆ ನೀಟಾಗಿರುತ್ತೆ ಅಂತ ಹೇಳ್ಬಿಟ್ಟು ನೀಟಾಗಿ ಸಿಂಕೆಲ್ಲ ಕ್ಲೀನೆಲ್ಲ ಆದಮೇಲೆ ಈ ಕೊಳಾಯಿ ಅವೆಲ್ಲನೂ ಉಜ್ಕೊಂಡು ಮತ್ತು ನೀರೆಲ್ಲನೂ ಸಹ ಹಿಂಗೆ ಎಳ್ಕೊಂಬಿಟ್ರೆ ಆಗೋಯಿತು, ಅದೂ ನೀಟಾಗಿ ಹೋಗ್ಬಿಡುತ್ತೆ. ನೋಡಿ, ನಾನು ಇವಾಗ ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅಡುಗೆ ಮಾಡಿದಾಗೆಲ್ಲ ಮತ್ತೆ ಗಲೀಜಾಗ್ತಾ ಇರುತ್ತೆ, ಅವಾಗ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು ಅಷ್ಟೇ. ಏನಿಲ್ಲ, ಒರೆಸ್ಕೊಳ್ತಾ ಇದ್ದರೆ ಆಯಿತು. ದಿನಕ್ಕೊಂದ್ಸಲ ವಿಮ್ ಲಿಕ್ವಿಡ್ ಹಾಕ್ಕೊಂಡು ಒಂದು ಚೆನ್ನಾಗಿ ಒಂದು ಟೈಮ್ ನೀಟಾಗಿ ಉಜ್ಕೊಂಡು ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಅವಾಗ ನೆಕ್ಸ್ಟ್ ಡೇಗೆ ಅದು ಮಾಡಲೇಬೇಕು ಕೆಲಸನೂ. ಮತ್ತು ನೆಕ್ಸ್ಟ್ ಡೇಗೂ ಅದೇ ರೀತಿ ಮಾಡಿಕೊಂಡ್ರೆ ಆಯಿತು. ನಾವು ಸಾಯಂಕಾಲ ಎಲ್ಲ ಒರೆಸ್ಕೊಂಬಿಟ್ರೆ ಆಯಿತು. ಇಲ್ಲಾಂದರೆ ನೈಟೇ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆನೂ ಸಹ ನೀಟಾಗಿರುತ್ತೆ. ಮತ್ತು ಹಾಗೇ ಒಂಚೂರು ಈ ಡಬ್ಬಗಳೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆದರೂ ಒಂದು ಸ್ವಲ್ಪ ನ್ಯೂಸ್ ಪೇಪರ್ ಹಾಕಿದ್ದೆ, ಅದ್ರ ಮೇಲೆ ಎಲ್ಲ ನೀಟಾಗಿ ಇಟ್ಕೊಳ್ತಾ ಇದ್ದೀನಿ. ಮೇಲಿಟ್ಟಿದ್ದೆ, ಅದನ್ನೆಲ್ಲ ತೆಗೆದುಬಿಟ್ಟು ನಾನು ಈ ಮುಂದೆ ನಾನು ಸ್ವಲ್ಪ ಜಾಗ ಇತ್ತಲ್ಲ ಅಂತ ಹೇಳ್ಬಿಟ್ಟು ನೀಟಾಗಿ ಆರ್ಗನೈಸ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅಂಥೇಳಿ ಮೇಲ್ಗಡೆ ಶೆಲ್ಫಲ್ಲಿ ಡಬ್ಬಗಳಿಟ್ಟಿದ್ದೆ, ಅವೆಲ್ಲ ಎತ್ತಿ ನೀಟಾಗಿ ಇಲ್ಲೇ ಜಾಗ ಇದೆಯಲ್ಲ ಅಂತ ಅಂದ್ಬಿಟ್ಟು ನೀಟಾಗಿ ಇಟ್ಕೊಳ್ತಾ ಇದ್ದೀನಿ. ಸೊ ನೋಡ್ಬೋದು, ಈ ಕಾಳುಗಳ ಡಬ್ಬ ಆಗಿರ್ಬೋದು, ಜೀರಿಗೆ ಮೆಣಸು ಆ ಥರ ಎಲ್ಲ ಏನಿರುತ್ತಲ್ಲ ಆ ಡಬ್ಬಗಳೆಲ್ಲ ಒಂದೇ ಸಮ ಆಗಿದ್ದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಮತ್ತು ಮೇಲ್ಗಡೆ ಇದ್ದರೆ ಇಟ್ಕೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಒಂಚೂರು ಇಟ್ಕೋ ಥರ ಇಟ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಕಾಳುಗಳು, ಎಣ್ಣೆ, ಅಕ್ಕಿ ಅವೆಲ್ಲನೂ ಸಹ ಇಲ್ಲಿ ಇಟ್ಕೊತ ಇದ್ದೀನಿ.
ಸೊ ನೋಡ್ಬೋದು, ಈ ರೀತಿಯಾಗಿ ನಾನು ಡೈಲಿ ಈ ರೀತಿ ಒಂದೊಂದು ಚಿಕ್ಕ ಪುಟ್ಟ ಟೈಮ್ ಇದ್ದಾಗ ಕೆಲಸಗಳನ್ನ ಮಾಡಿಕೊಂಡ್ರೆ ಆಯಿತು. ಕಿಚನ್ಗೆ ಜಾಸ್ತಿ ಟೈಮ್ ಕೊಡಬೇಕು ಅನ್ನೋದೇನಿಲ್ಲ. ಟೈಮ್ ಇದ್ದಾಗ ಒಂದು ಚೂರು ಚೂರು ಕೆಲಸ ಮಾಡ್ಕೊಂಬಿಟ್ರೆ ಕಿಚನು ನೋಡೋಕ್ಕೂ ನೀಟಾಗಿರುತ್ತೆ, ಹಾಗೇನೂ ನಮಗೂ ಸಹ ಇಂಟ್ರೆಸ್ಟ್ ಬರುತ್ತೆ ಅಡುಗೆ ಮಾಡಲಿಕ್ಕಾದರೂ ಆಗಲಿ ಕೆಲಸ ಮಾಡೋದಕ್ಕಾಗಲೂ ಒಂಚೂರು ಇಂಟ್ರೆಸ್ಟ್ ಬರುತ್ತೆ, ನೀಟಾಗೂ ಇರುತ್ತೆ ನೋಡೋಕ್ಕೆ. ಈ ಥರ ಆರ್ಗನೈಸ್ ಮಾಡಿ ಇಟ್ಕೊಂಬಿಟ್ರೆ ನೀಟಾಗೂ ಇರುತ್ತೆ. ನಾನು ಈ ರೀತಿಯಾಗಿ ಎಲ್ಲನೂ ಫಸ್ಟಿಗೆ ದೊಡ್ಡ ದೊಡ್ಡ ಡಬ್ಬ ಜೋಡಿಸ್ಕೊಂಡು ಆಮೇಲೆ ಒಂದು ಚಿಕ್ಕ ಚಿಕ್ಕ ಸೈಜ್ ಡಬ್ಬ ಇರುತ್ತಲ್ಲ ಅವೆಲ್ಲನೂ ನೀಟಾಗಿ ಒರೆಸ್ಕೊಂಡು ಜೋಡಿಸ್ತಾಯಿದ್ದೀನಿ. ಮತ್ತು ಹಾಗೆಯೇ ಸ್ವಲ್ಪ ಗ್ರಾಸರಿ ಎಲ್ಲ ಏನು ಫಿಲ್ ಮಾಡೋದೆಲ್ಲ ಇರುತ್ತಲ್ಲ ಅದೆಲ್ಲನೂ ಸಹ ಮಾಡ್ಕೊಳ್ತಾಯಿದ್ದೀನಿ. ಈ ಗೋಧಿ ಹಿಟ್ಟು ಅವೆಲ್ಲನೂ ಡಬ್ಬ ಎಲ್ಲ ಖಾಲಿ ಆದಮೇಲೆ ಡಬ್ಬ ಕ್ಲೀನ್ ಒರೆಸಿ ತೊಳೆದು ಒರೆಸ್ಕೊಂಡಿದ್ದೆ. ಆಮೇಲೆ ಅದನ್ನು ಡ್ರೈ ಆದಮೇಲೆ ಗೋಧಿ ಹಿಟ್ಟೆಲ್ಲ ಏನಿರುತ್ತಲ್ಲ ಅದೆಲ್ಲ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಎತ್ತಿಟ್ಕೊಳ್ತಾಯಿದ್ದೀನಿ. ಡಬ್ಬಗಳೆಲ್ಲನೂ ಬೇರೆ ಐಟಮ್ಸ್ ಎಲ್ಲ ಬೇರೆ ಬೇರೆ ಹಾಕಿದ್ದೆ ಆ ಕಡೆ ಈ ಕಡೆ, ಅದು ಹಂಗೇ ಸ್ವಲ್ಪ ಜೋಡಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಜೋಡಿಸ್ತಾಯಿದ್ದೀನಿ. ಗೋಧಿ ಹಿಟ್ಟೆಲ್ಲ ಹಾಕಾದ್ಮೇಲೆ ಒಂದು ಸ್ವಲ್ಪ ಮಿಕ್ಕಿದ್ರೆ ಈ ದೊಡ್ಡ ಡಬ್ಬಕ್ಕೆ ಹಾಕೊಂಬಿಡ್ತೀನಿ. ಯಾವ್ದ್ಯಾವ್ದು ಜಾಗ ಸಾಕಾಗಲ್ವೋ ಮಿಕ್ಕಿತ್ತಿತ್ತೆಲ್ಲ ಈ ಥರ ಸ್ಟೋರೇಜ್ ಬಾಕ್ಸ್ ಎಲ್ಲ ಇಟ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕೊಂಬಿಟ್ರೆ ಆಗೋಗ್ಬಿಡುತ್ತೆ. ನೆಕ್ಸ್ಟ್ ಟೈಮ್ ಅದೊಂಚೂರು ಖಾಲಿ ಆದಾಗ ಇದೇ ಯೂಸ್ ಮಾಡ್ಕೊಬೋದು, ಇಲ್ಲಾಂದರೆ ಇದನ್ನೇ ಫಸ್ಟ್ ಯೂಸ್ ಮಾಡಿಕೊಂಡು ಆಮೇಲೆ ಡಬ್ಬದಲ್ಲಿರೋವು ಅಂಥವನ್ನ ಯೂಸ್ ಮಾಡಿಕೊಂಡ್ರೆ ಆಗುತ್ತೆ. ಸೊ ಹಂಗೇ ಇದೆಲ್ಲ ಫಿಲ್ ಮಾಡಾದಮೇಲೆ ಒಂಚೂರು ಯಾವ್ದು ಜಾಗಕ್ಕೆ ಏನೇನು ಇಕ್ಬೇಕೋ ಅವೆಲ್ಲ ಇಕ್ಬಿಟ್ರೆ ನಮಗೂ ನೀಟಾಗಿ ಅನಿಸುತ್ತೆ ಕಿಚನು. ಅದಕ್ಕೆ ನಾನು ಇಲ್ಲಿ ನೀಟಾಗಿ ಎಲ್ಲನೂ ಒಂದು ಡಬ್ಬಕ್ಕೆ ಹಾಕಿ ಎತ್ತಿ ಇಡ್ತಾಯಿದ್ದೀನಿ ಗ್ರೋಸರಿ ತಂದಿದ್ದೆಲ್ಲನೂ. ಮತ್ತು ಯಾವ್ಯಾವ ಫಿಲ್ಲಿಂಗ್ ಮಾಡಬೇಕಿತ್ತು ಅದನ್ನೆಲ್ಲ ಫಿಲ್ ಮಾಡಿಬಿಟ್ಟು ನೀಟಾಗಿ ಎತ್ತಿ ಇಡ್ತಾಯಿದ್ದೀನಿ. ಸೊ ನೋಡೋದ್ರಲ್ಲ ಫ್ರೆಂಡ್ಸ್, ಈ ರೀತಿಯಾಗಿರುತ್ತೆ ದಿನಾಗಲೂ ಕಿಚನ್ ಕ್ಲೀನಿಂಗ್ ಮಾಡೋದು. ಇದಾಗಿತ್ತು ಇವತ್ತಿನ ಒಂದು ಡೈಲಿ ಕಿಚನ್ ರೊಟೀನ್ ಅಂತ ಹೇಳ್ಬೋದು. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್.